ಕಟ್ಟವನೇ ಅವನು ಹೂವಿನ ತೋರಣನ. ಆಲೆ 12 ಗಂಟೆ ಆಗ್ತಾ ಬಂತು. ಹಾ, ಊರವರೆಲ್ಲ ಗಾಡಿ ತೊಳೆದು puje ಮಾಡ್ತವ್ರೆ, ಇವನಿನ್ನ ತೋರಣ ಕಟ್ಟ ನಿಂತವನೆ. ಹಾ, ಆ ಹುಡುಗ ನೋಡ್ರಿ ಎತ್ತ ಹೋಯ್ತೋ ಏನೋ. ಹಾ, ಇನ್ನ ತೋರಣ ಕಟ್ಟೋದ್ರಾಗೆ ನಿಂತವನೆ. ಕಟ್ಟು ಬೇಗ. ಓ, ಪ್ರತಿಯೊಂದು ಕೆಲಸನೂ ಹೇಳಿ ಹೇಳಿ ಮಾಡಿಸ್ಬೇಕು ಅವನಿಗೆ. ಹ್ಞೂ, ಸಮಾಧಾನವಾಗಿರಮ್ಮ, ಯಾಕಂಗೆ ಗಲಾಟೆ ಮೇಲೆ ಗಲಾಟೆ ಮಾಡ್ತೀಯ? ಹಾ, ಗಲಾಟೆ ಆಗ್ಬಾರ್ದು ಇವತ್ತು. ಇವತ್ತು ayudhapuja ದಿವಸ. ಹಾಂ, ಆರಾಮಾಗಿ ಹಸಿರು ತೋರಣ ಕಟ್ಟಿದ್ದೀನಿ, ಹೂವಿನ ತೋರಣ ಕಟ್ಟಿ ಮುಗಿಸ್ತೀನಿ. ಹಾಂ, ನಮ್ದು ಕಟ್ಟೋದಿರ್ಲಿ, ನಿಮ್ಮದು ಅಡುಗೆ ಪದಾರ್ಥಗಳೆಲ್ಲ ಆದವು? ಅತ್ತೆ, ಪಕೋಡ, ಸಂಡಿಗೆ, ಅನ್ನ, ಹೋಳಿಗೆ ಸಾರು, ಹಾಂ, ಹಪ್ಪಳ ಸಂಡಿಗೆ ಎಲ್ಲ ಮಾಡಿಟ್ಟಿದ್ದೀನಿ. ಇನ್ನೇನು ಗಾಡಿ ತೊಳೆದು puje ಮಾಡಿ ಇನ್ನೇನು ಕುತ್ಕೊಂಡು ಊಟ ಮಾಡ್ತಿರೋದ್ಲಾಗೆ ಪ್ರಸಾದ ಒಂದು ಕೊಟ್ಬಿಟ್ಟು. ಕೇಳ್ದೇನಾ ಕೇಳ್ದೇನಾ? ಹಾಂ, ಬೆಳಗಿನ ಜಾವ ಅಷ್ಟೊತ್ತಿಗೆ ಎದ್ದು ಎಲ್ಲ ಅಡುಗೆನೂ ಮಾಡಿಟ್ಬಿಟ್ಟು, ಹಾಂ, ನಿನಗೆ ಅರೆ ಹೊಡೆಯೋಕೆ ಇಲ್ಲಿ ಹೂವಿನ ತೋರಣ ಕಟ್ಕೊಂಡು ಇಷ್ಟೋ ತನಕ ಕಾದಿದ್ದೀವಿ ನಾವು. ಹಾಂ. ಅಜ್ಜಿ ಅಜ್ಜಿ, ಊರ್ ಮುಂದೆ ಎಲ್ಲರೂ ಟೆಂಪೋಗೂ ಬಸ್ಗೂ ಕಾರ್ಗೂ ಸೈಕಲ್ಗೂ ಎಲ್ಲರೂ ಅಲಂಕಾರ ಮಾಡಿ ದೇವಸ್ಥಾನ ಹತ್ರ puje ಮಾಡಿಸ್ತವ್ರೆ. ಅಜ್ಜಿ, ನಾನು ಅಲ್ಲಿಗೆ ಹೋಗ್ತೀನಿ. ಹ್ಞೂ, ನನಗೂ ಅದು ಭಾಳ ಖುಷಿ ಆಗ್ತೈತೆ. ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಇದ್ದಾರೆ, ನಾನು ಅಲ್ಲೇ ಹೋಗ್ತೀನಿ ಅಜ್ಜಿ. ಏ ಕಣ, ಹಂಗೆ ಮಾಡಬಾರ್ದಪ್ಪ. ಮನೆಯಲ್ಲಿ puje ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋದ್ರೆ ಆಯ್ತು. ಇಲ್ಲೇ ಇರಪ್ಪ. ಹ್ಞೂ, ಎಲ್ಲ ಒಟ್ಟಿಗೆ ಹೋದ್ರೆ ಆಯ್ತು, ಇಲ್ಲೇ ಇರಪ್ಪ. ಇವಾಗ ಸ್ವಲ್ಪ ಆಟಾಡ್ಕೊಂಡು ಇವತ್ತೆಲ್ಲೂ ಹೋಗ್ಬೇಡಪ್ಪ. ಹ್ಞೂ, puje ಮುಗಿಸ್ಕೊಂಡು ಬೇಕಾದ್ರೆ ಹೋಗಿ ಅಂತಲ್ಲಿ ನಿನಗೆ. ಹ್ಞೂ, ಇಲ್ಲ, ಇವಾಗ ನಾನು ಹೋಗ್ಬೇಕು ಅಷ್ಟೇ. ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಇದ್ದಾರೆ. ಬಸ್ಸು ಕಾರ್ಗಳಿಗೆಲ್ಲ ಹೂವಿನ ಅಲಂಕಾರ ಮಾಡ್ಕೊಂಡು ಡ್ಯಾನ್ಸ್ ಆಡ್ತಾವ್ರೆ. ನಾನು ಅಲ್ಲಿಗೆ ಹೋಗ್ತೀನಿ, ನಾನು ಇಲ್ಲಿ ಇರಲ್ಲ. ಹ್ಞೂ. ಆಯ್ತಪ್ಪ. ಹ್ಞೂ, ನೀನು ಬೇಜಾರು ಮಾಡ್ಕೋಬೇಡಪ್ಪ. ಹಾಂ, ನೀನು ಬೇಜಾರು ಮಾಡ್ಕೋಬೇಡ. ಅಲ್ಲೇ ಹೋಗಿ ಆಟಾಡು, ನಿನ್ನ ಫ್ರೆಂಡ್ಸ್ಗಳ ಜೊತೆಗೆ ಹುಷಾರಾಗಿ ಆಟಾಡು. ಇನ್ನೊಂದು ಗಂಟೆ ಬಿಟ್ಟು ಬಂದ್ಬಿಡು. ಹ್ಞೂ, ಎಲ್ಲೂ puje ಆಗುತ್ತೆ, puje ಮಾಡ್ಕೊಂಡು ಮತ್ತೆ ಹೋಗಿ ಬಂತೆ. ಹ್ಞೂ. ಹೌದಾ ಅಜ್ಜಿ? ಸರಿ ಆಯ್ತು ಅಜ್ಜಿ. ಹ್ಞೂ, ನಾನು ಗಂಟೆ ಬಿಟ್ಟು ಬರ್ತೀನಿ. ನಾನು ಅಲ್ಲಿ ಹೋಗ್ತೀನಿ. ಹ್ಞೂ, ನೀವು puje ಮುಗಿಸ್ಕೊಂಡು ಅಲ್ಲಿಗೆ ಬಂದ್ಬಿಡ್ರಿ. ನಾನು ಅಲ್ಲೇ ಇರ್ತೀನಿ, ಆ ಜಾಗ ಬಿಟ್ಟು ಎಲ್ಲೂ ಹೋಗಲ್ಲ. ಹ್ಞೂ, ಭಾಳ ಚೆನ್ನಾಗೈತೆ ಆ ಜಾಗ ಇವತ್ತು. ಸರಿ ಕಣ, ಅಲ್ಲೇ ಇರು, ನಾವು ಬರ್ತೀವಿ, ಎಲ್ಲೂ ಹೋಗಬೇಡ. ಹ್ಞೂ. ಏ, ಎಲ್ಲ ಒಂದು ಹೂವಿನ ತೋರಣ ಎಷ್ಟೊತ್ತು ಕಟ್ಟಿಲ್ಲ ನೀನು? ಹಾ, ಹೂವಿನ ತೋರಣ ಎಷ್ಟೊತ್ತು ಕಟ್ತೀಯ ನೀನು? ಆಗೋಯ್ತಲ್ಲಮ್ಮ, ಆಗೋಯ್ತು. ಹ್ಞೂ, ನಿನ್ ಧ್ವನಿ ಮಾತ್ರ 3ರಿಂದ 4 ಮನೆ ಕೇಳಿಸುತ್ತಮ್ಮ. ಹ್ಞೂ, ಇಡೀ ಬೀದಿಲಿ ಬರೀ ನಿಂದೇ ಧ್ವನಿ ಇರೋದು. ಹ್ಞೂ, ಕಟ್ಟಿದ್ರಲ್ಲ ನಿಂತ್ಕೊಂಡು ಬೋಸ್ ಕೊಡ್ತಿದ್ದೆ, ಕೆಳ ಕೆಳಿ. ಹಾ, ಬಿದ್ದಿದ್ದು ಹೋಗಿ ಆಮೇಲೆ ಇಳೀತೇನೆ ತಡೆಯಮ್ಮ, ಯಾಕಂಗೆ ಹಂಗೆ ಮಾಡ್ತೀಯಮ್ಮ? ಹಾಂ, ಧ್ವನಿ ಸ್ವಲ್ಪ ಕಡಿಮೆ ಮಾಡು. ಹ್ಞೂ, ಧ್ವನಿ ಸ್ವಲ್ಪ ಕಡಿಮೆ ಮಾಡು. ಹ್ಞೂ, ಊರ ಮನೆಗೆಲ್ಲ ಬರೀ ನಿಂದೆ ಕೇಳುತ್ತೆ. ಯಾರನ್ನ ಜಗಳಾಡ್ತಾರೋ ಅಂತ ಬಿಟ್ಟು ಹಬ್ಬದ ದಿವಸ ಆಮೇಲೆ ಓಡ್ಗಿಡ್ ಬಂದಾರು. ನಿಧಾನಕ್ಕೆ ಮಾತಾಡು. ನಡಿಯಮ್ಮ, ನಡೀರಿ ದೇವರ ಮನೆಗೆ ನಡೀರಿ, puje ಮಾಡೋಣ ನಡೀರಿ. ಹೂವಿನ ತೋರಣ ಕಟ್ಟಾಯ್ತು. ಹ್ಞೂ, ನಿಮ್ಮ ಅಡುಗೆ ಪಡ್ಗೆ ಆಯ್ತು. ನಮ್ಮವೇನು ಸ್ಕೂಟ್ರ್ ಬೈಕ್ ಯಾತೂ ಇಲ್ಲ. ಹಾಂ, ನೀವು ಸುಮ್ಮನೆ ನಾಮಕಾವಸ್ಥೆಗೆ ಹೇಳ್ತೀರ ಸ್ಕೂಟ್ರ್ ಐತೆ ಬೈಕ್ ಐತೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ನಡೀರಿ ಅತ್ಲಾಗೆ. ಮಚ್ಚು ಕೊಡ್ಲಿ ಅವೆಲ್ಲ ತೊಳೆದಿಟ್ಟಿದ್ದೀನಿ, ಅವಕ್ಕೆ ನಾನು 3 ನಾಮ ಬಳಿದಿಕ್ಕಿದ್ದೀನಿ. ಇನ್ನೇನು puje ಮಾಡ್ತಿರೋದೆ. ಓಹೋ, ಒಳ್ಳೆ ಸುಂದರಾಂಗ ಜಾಣಂತರ ಮಾತಾಡ್ತಾನೆ. ಹಾಂ, ನಡಿಯಪ್ಪ, ಆಯ್ತು, puje ಮಾಡುವ ನಡಿ. ಇನ್ನು ಏನೇ ಮಕ್ಕ ನೋಡ್ತಾ ನಿಂತಿದ್ಯಾ? ಹಾ, ನಡಿ ಮನೆ ಒಳಗೆ. ಬಾರೆ ಹೋಗೋಣ, puje ಮಾಡೋಣ, puje ಮಾಡ್ಬಿಟ್ಟು ಚೆನ್ನಾಗಿ ಹೊಟ್ಟೆಗೆ ಕವಳ ಹಾಕೊಳ್ಳೋಣ. ಸಾಕು, ಬಾಯಿ ಮುಚ್ಚ್ರಿ, ನಡೀರಿ ಒಳಗೆ. puje ಮಾಡಿರಂತೆ, ನಡೀರಿ. ಓ, ಬಿಟ್ರೆ ಆಡಲ್ಲ, ಪ್ರಮಾಣನ ಬರೆದು ಬಿಡ್ತೀರ ನೀವು. ಓಹೋ, ಸಮಥಿಂಗ್ is wrong. Matter ಸ್ವಲ್ಪ ಸೀರಿಯಸ್ ಐತೆ. ಫಸ್ಟ್ puje ಮಾಡ್ಬಿಡೋಣ. ಆಯುಧಗಳನ್ನ ಇಟ್ಬಿಟ್ಟು puje ಮಾಡ್ಕೊಂಬಿಡೋಣ. ಗಳಮ್ಮ, ಓ, ಎಲ್ಲ ರೆಡಿ ಮಾಡ್ಬಿಟ್ಟಿದ್ದೀರಾ? ಹೂವು ಗೀವು ಮುಡಿಸ್ಬಿಟ್ಟು, ಫೋಟೋ ಗೀಟೋ ಒರೆಸ್ಬಿಟ್ಟು, ಹಣ್ಣು ಕಾಯೆಲ್ಲ ಇಟ್ಬಿಟ್ಟು, ಅಲ್ಲೇ decoration ಮಾಡ್ಬಿಟ್ಟಿದ್ದೀರಾ ದೇವ್ರ ಮನೇನ. ಉಂಕಣ ಮತ್ತೆ. ನಿನ್ನ ನಂಬ್ಕೊಂಡು ಕೂತೀರೆ, ನಿನ್ನ ನಂಬ್ಕೊಂಡು ಕೂತ್ರೆ ಇವತ್ತು ದಿನ ಇಡೀ ನಾನು ಆಯುಧ puje ಮಾಡೋಕ್ಕಾಗಲ್ಲ ನಾವು. ಅದಕ್ಕೆ ಬೆಳಗ್ಗೆ ಎಲ್ಲ ಎದ್ಬಿಟ್ಟು ಹೂವು ಹೂವು ತನ್ನತ್ಲೆ ಸ್ನಾನ ಮಾಡ್ಕೊಂಡು ನಾವೇ ಹೂವು ಎಲ್ಲ ಮುಡಿಸ್ಬಿಟ್ಟು, ನೀನು puje ಮಾಡು ಅಂತ ಹೇಳ್ಬಿಟ್ಟು ಗಂಡು ಮಕ್ಕಳನ್ನ ಕಾಯ್ಕೊಂಡು ಕುತ್ಕೊಂಡಿವಿ ನಾವು. ಇಲ್ಲಾಂದಿದ್ರೆ ನಾವೇ ಮಾಡಕ್ ಬಿಡ್ತಿದ್ವಿ. ಆಯ್ತಮ್ಮ, ಆಯ್ತು ಆಯ್ತು, ಕೂಲ್ ಅಂಡ್ ಕಾಮ್ ಆಗಿರಮ್ಮ, puje ಮಾಡೋಣ. ತಲೆ ಕೆಡ್ಸ್ಕೊಬೇಡ್ರಿ. ನಾನು ಇರೋದೇ puje ಮಾಡೋಕ್ಕೆ. ಇವತ್ತು ಆಯುಧ puje ಮಾಡೇ ಮಾಡ್ತೀವಿ ನಾವು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ಜಗತ್ತಿನಲ್ಲಿರೋ ಎಲ್ಲ ಪುಣ್ಯಕೋಟಿಗಳು, ಸರ್ವಸಿದ್ಧಿ, ಹುಳ ಉಪ್ಪಡೆ ಕೀಟ ಎಲ್ಲಕ್ಕೂ ಒಳ್ಳೇದಾಗ್ಲಪ್ಪ ಸ್ವಾಮಿ. ಎಲ್ಲರಿಗೂ ಒಳ್ಳೇದಾಗಂಗ್ ಮಾಡು. ಪ್ರತಿಯೊಂದು ಜೀವಕೋಟಿ ರಾಶಿಗಳ ಮೇಲೂ ನಿನ್ನ ಆರೋಗ್ಯ, ಅನುಗ್ರಹ, ಆಶೀರ್ವಾದ ಎಲ್ಲ ಇರ್ಲಪ್ಪ ಸ್ವಾಮಿ. ಅಡ್ಬಿದ್ದಪ್ಪ ಸ್ವಾಮಿ, ಅಡ್ಬಿದ್ದೆ. ಎಲ್ಲರಿಗೂ ಒಳ್ಳೇದಾಗಂಗ್ ಮಾಡ್ಲಪ್ಪ ಸ್ವಾಮಿ. ಎಲ್ಲರಿಗೂ ಒಳ್ಳೇದಾಗಂಗ್ ಮಾಡು. ಎಲ್ಲರೂ ನಿನ್ನ ಪಾದಕ್ಕೆ ಬಂದು ಅಡ್ ಬೀಳ್ತಾರೆ, ಅವ್ರ ಕಷ್ಟನೆಲ್ಲ ಪರಿಹಾರ ಮಾಡಪ್ಪ ಸ್ವಾಮಿ. ಒಟ್ಟು ಎಲ್ಲರೂ ಖುಷಿ ಖುಷಿಯಾಗಿ ಸುಖ ಸಮೃದ್ಧಿ ನೆಮ್ಮದಿಯಿಂದ ಜೀವನ ನಡ್ಸಂಗ್ ಆಗಲಪ್ಪ ಸ್ವಾಮಿ, ಅಷ್ಟೇ. ಸರಿ ಆಯ್ತು, ಬರ್ರಿ. ಅಲ್ಲಿ ಊರು ಮುಂದೆ ಎಲ್ಲ ವಾಹನಗಳಿಗೂ puje ಮಾಡ್ತವ್ರೆ. ಆಡ ಐಕ್ಳಿಂದ ಹಿಡ್ದು ದೊಡ್ಡ ದೊಡ್ಡ ಮುತ್ಸದಿಗಳೆಲ್ಲ ಅಲ್ಲೇ ಇದಾರೆ. ನಡೀರಿ, ಅಲ್ಲಿಗೆ ಹೋಗಿ ನೋಡ್ಕೊಂಡು ಬರೋಣ. ಇವತ್ತಿನ ayudhapuja ಎಷ್ಟು ಚೆನ್ನಾಗಿ ನಡೆಸ್ಕೊಡ್ತಾವ್ರೆ, ಎಷ್ಟು ಚೆನ್ನಾಗಿ ಮಾಡ್ತಾವ್ರೆ ನಮ್ಮ ಆಯುಧ ಪೂಜೆನ ಅಂತ ಹೇಳ್ಬಿಟ್ಟು ಬರ್ರಿ ನೋಡ್ಕೊಂಡ್ ಬರೋಣ. ನನ್ನ ಕೈಲಾಗಲ್ಲಪ್ಪ. ನೀನು ಹೋಗ ಬೇಕಿದ್ರೆ. ಅತ್ತೆ, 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 ಬೇಡ ಅತ್ತೆ, ಹಂಗನ್ಬೇಡ್ರಿ. ಬರ್ರಿ. ನಾನು ಇಲ್ಲಿ ayudhapuja ಯಾವ ರೀತಿ ಆಗುತ್ತೆ ಅಂತ ನೋಡಿಲ್ಲ. ಬರ್ರಿ, ನಾನು ನೀವು ಎಲ್ಲರೂ ಸೇರ್ಕೊಂಡು ಹೋಗಿ ನೋಡ್ಕೊಂಬರೋಣ. ನಂಗೋಸ್ಕರ ಬರ್ರಿ ಅತ್ತೆ, ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ. ಇವ್ರ ಜೊತೆ ನೋಡ್ರಿ ಹಿಂಗೆ ಮಾತಾಡ್ತಾರೆ, ಏನೇನೋ ಮಾತಾಡ್ತಿರ್ತಾರೆ, ಎಲ್ಲಿಗೆ ಹೋಗ್ತಾರೆ. ನೀವಾದ್ರೆ ನನ್ನ ಜೊತೆ ಇರ್ತೀರ, ಬರ್ರಿ, ನಾವು ನೀವು ಇಬ್ರು ಸೇರ್ಕೊಂಡು ಇವ್ರನ್ನ ಕರ್ಕೊಂಡು ಹೋಗಿ ನೋಡ್ಕೊಂಬರೋಣ. ಸರಿ ಆಯ್ತು ಬಿಡ ಮಾತ್ಲಾಗೆ. ಈ ಹೂನ್ ಹೇಳ್ದಂತ ಏನು ಬರ್ತಿಲ್ಲ, ನೀನು ಹೇಳ್ತಿದ್ದೆ ಅಂತ ಹೇಳ್ಬಿಟ್ಟು ಬರ್ತಿದ್ದೀನಿ. ಸರಿ ನಡಿಯೋ, ನೀನು ಮುಂದೆ ಮುಂದೆ ನಡಿಯೋ, ನಾವು ಇನ್ನೇನು ಬರ್ತೀವಿ. ಓಕೆ ಮ್ಯಾಮ್, ಓಕೆ. ನಾ ಮುಂದೆ ಮುಂದೆ ಹೋಗ್ತೀನಿ, ನೀವು ಹಿಂದೆ ಹಿಂದೆ ಫಾಲೋ ಮಾಡಿ. Let's follow me.
ನಮ್ಮೂರಲ್ಲಿ ನೋಡಪ್ಪ, ಆಯುಧ ಪೂಜೆನ ಎಷ್ಟು ಚೆನ್ನಾಗಿ ಮಾಡ್ತವ್ರೆ ಮನೆ ಮಕ್ಕಳು ದೊಡ್ಡವರೆಲ್ಲ ಸೇರ್ಕೊಂಡು. ಅಬ್ಬಬ್ಬಬ್ಬಬ್ಬ, ಈ ಮಲೆನಾಡು ಭಾಗದಲ್ಲಿ ayudhapuja ಬಹಳ ಜೋರ ಆಗ್ತೈತೆ. ಹಾ ಹ್ಞೂ ಕಣ್ ಕರಿಯಪ್ಪಣ್ಣ, ಭಾಳ ಚೆನ್ನಾಗಿ ಮಾಡ್ತವ್ರೆ. ಅಬ್ಬಬ್ಬಬ್ಬ, ರಾತ್ರಿ ನಾನು ತೊಳೆದು ನಿಲ್ಸ್ಕೊಂಡತ್ಲಾಗೆ ಏನು ಹೂವಾರ ಕಟ್ಟಿದ್ದು ಕಟ್ಟಿದ್ದೆ, decoration ಮಾಡಿದ್ದು ಮಾಡಿದೆ ಅತ್ಲಾಗೆ. ಬಟ್ಟೆಗಳನ್ನೆಲ್ಲ ಕರ್ಸ್ಬಿಟ್ಟು ಎಲ್ಲ ಹೋಲ್ಸೇಲ್ ಹೋಲ್ಸೇಲ್ ಎಲ್ಲದಕ್ಕೂ ಪೂಜೆ ಆಗ್ತೈತೆ. ನೋಡೆ ಶಿವಮ್ಮ, ನೋಡು, ಊರ ಮನೇಲಿ ಹೆಂಗೆ ಪೂಜೆ ಮಾಡ್ತಾರೆ ನೋಡು. ಎಲ್ಲ ಆಟೋಗಳಿದಾವೆ, ಕಾರುಗಳು, ನೋಡು ಸೈಕಲ್ಗಳು, ಬೈಕ್ಗಳು. ಈ ಆಡ ಐಕಳು ನೋಡು, ಸೈಕಲ್ಗೆಲ್ಲ ಬಲೂನ್ ಕಟ್ಕೊಂಡು ಎಷ್ಟು ಚೆನ್ನಾಗಿ ನಲ್ಕೊಂಡು ಕುಣ್ಕೊಂಡು ಎಷ್ಟು ಚೆನ್ನಾಗಿ ಆಡ್ತಾವೆ ನೋಡಿ ಇಲ್ಲಿ. ಹ್ಞೂ ಕಣತೆ. ಹಾ, ಹೆಂಗಣ್ಣ ನೋಡ್ರಿ, ನೋಡಿ ಈ ವಾತಾವರಣ ನೋಡಿ ಭಾವನಿಗೆ ಭಾಳ ಖುಷಿ ಆಗ್ಬಿಡೈತೆ. ಹಾ, ಅವನ ಹತ್ರ ಏನು ಇಲ್ಲ, ನಾವು ಕೊಡಿಸ್ಬೇಕಾಯ್ತು ಕಣತೆ, ನಾವು ಒಂದು ಸೈಕಲ್ ಕೊಡಿಸ್ಬೇಕಾಗಿತ್ತು. ನನ್ನ ಹತ್ರ ಸೈಕಲ್ ಇಲ್ಲ ಅಂತ ನೋಡ್ರಿ, ಬೇರೆಯವ್ರ ಸೈಕಲ್ ನೋಡಿ, ಅವ್ರ decoration ನೋಡಿ ಎಷ್ಟು ಖುಷಿ ಪಡ್ತಾವನೆ. ಹಾ ಹಾ ಹಾ, ನಮ್ಮ ಹುಡುಗ ಹೆಂಗಣ್ಣ ಯಾವಾಗ ಹಿಂಗೆ ಖುಷಿ ಖುಷಿಯಾಗಿ ಸಂತೋಷ ಸಂಭ್ರಮದಿಂದ ಇರಲಪ್ಪ ದೇವ್ರೆ. ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಹುಡುಗಿನ ಸಿಂಗಾರಿ ಹುಡುಗಿನ ಸಿತಾರೆ ಸೂರು ಬಾರಲು, ಜಯ ಜಯ ಗಜ, ರಾಕ್ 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 ಗಜ. ಏಯ್, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಏಯ್, ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ನೋಡು ನೋಡು ಶಿವಮ್ಮ, ಹಾ, ಅಪ್ಪ ಮಕ್ಕಳು ಡುಯೆಟ್ ಸಾಂಗ್ ಆಡ್ತವ್ರೆ. ayudhapuja ದಿವಸ ಇಬ್ರು ಅಪ್ಪ ಮಕ್ಕಳು ಡುಯೆಟ್ ಸಾಂಗ್ ಆಡ್ಕೊಂಡು ನಿಂತವ್ರೆ. ಹಾ ಪುಟ್ಟರಂಗಜ್ಜಿ, ನಿಮ್ಮನೆದು ayudhapuja ಆಯ್ತೆ? ಕೊಡ್ಲಿ ಮಚ್ಚು, ಆಮೇಲೆ ನೇಗ್ಲು, ಎಲ್ಲವಕ್ಕೂ ಪೂಜೆ ಮಾಡಿ ಬಂದ್ರೆ ಮನೆ ದೇವ್ರಿಗೆ ಪೂಜೆ ಎಲ್ಲ ಆಗೋಯ್ತಾ? ಇಲ್ಲಿಗೆ ಬಂದಿದ್ದೀರಾ ನೀವುಗಳು? ಹ್ಞೂ ಕಣ ಪರಮೇಶಿ, ಹಾ, ಈಗಿನ್ನ ಪೂಜೆ ಮಾಡ್ಕೊಂಡು ಇವನ್ ಕಾಟ ತಡಿಲಾರ್ದೆ ಬಂದ್ವಪ್ಪ ಅದ್ಲಾಗೆ. ಹಾ, ನೋಡು, ನಮ್ಮ ಶಿವಮ್ಮನ ಬಂದಿದ್ದಾಳೆ, ನಮ್ಮ ಹುಡುಗನೂ ಅಷ್ಟೇ. ಮನೇಲಿ ಪೂಜೆ ಮಾಡಿದ್ರು ಅಲ್ಲೇ ಇರ್ದಂಗೆ ಬೆಳಗಿಂದ ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ಹೇಳ್ಬಿಟ್ಟು ಬಂದಿದ್ದ. ನಾವು ಮನೆ ಪೂಜೆ ಮಾಡ್ಕೊಂಡು ಇಲ್ಲಿ ಊರು ವಟಾರದಾಗೆ ಹೆಂಗ್ ಪೂಜೆ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ನಮ್ಮ ಕರಿಯಪ್ಪ ಇದ್ದಾನಲ್ಲ, ಪೂಜೆ ಮಾಡಿಸ್ಕೊಂಡು ಮನೆ ಪೂಜೆನ ಕರ್ಕೊಂಬಂದ. ಅದಕ್ಕೆ ನಾವು ಬಂದು ನಿಂತ್ಕೊಂಡು ನೋಡ್ತಿದೀವಪ್ಪ. ಇಲ್ಲಂತೂ ಒಂದ್ಕಿನ್ನ ಒಂದ್ ಚೆನ್ನಾಗಿದೆ ನೋಡೋತ್ಲಾಗೆ. ಕಾರ್ಗಳು ಭಾಳ ಪೂಜೆ ಚೆನ್ನಾಗಿ ಮಾಡ್ತಾವ್ರೆ ಆಯುಧ ಪೂಜೆನ. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಹ್ಞೂ ಪುಟ್ಟಂಗಜ್ಜಿ, ಅವಲಿಂದ ಭಾಳ ಚೆನ್ನಾಗಿ ಮಾಡ್ತಾರೆ ಹುಡುಗರೆಲ್ಲ ಸೇರ್ಕೊಂಡು. ಎಲ್ಲರೂ 500 ರೂಪಾಯಿ ದುಡ್ಡು ಹಾಕೊಂಡು ಹೂವಿನ ಹಾರಗಳನ್ನೆಲ್ಲ ಮಾಡಿಸಿರೋದು. ಪ್ರತಿಯೊಂದು ಆಟೋ, ಕಾರು, ಬೈಕ್ಗಳಿಗೂ ಆಗಂಗೆ ಎಲ್ಲರೂ ಹಾರನ ಮಾಡಿಸಿರೋದು. ಅದೇ ದುಡ್ಡಿನಾಗೆ ಭಟ್ರನ್ನೆಲ್ಲ ಬಂದು ಪೂಜೆ ಮಾಡಿ ಹೋಗ್ತಾರೆ ಅವ್ರು. ಭಾಳ ಚೆನ್ನಾಗೈತಿ ಈ ವರ್ಷ ಅಂತೂ. ಮುಂದ್ ವರ್ಷನೂ ಇದೇ ರೀತಿ ಆಯುಧ ಪೂಜೆ ಮಾಡ್ಬೇಕು ಅಂತ ಹುಡುಗರೆಲ್ಲ ಮಾತಾಡ್ಕೊಂಡಿದ್ದಾರೆ. ನಾಳೆ ಇನ್ನು ನಮ್ಮ ಹೊಡೀತಲ್ವಾ, ಅಂಬಿಗೆ ಇದೇ ರೀತಿ ಎಲ್ಲರೂ ಬಂದು ಸಹಕಾರ ಮಾಡ್ರಿ ಅಂತ ಹೇಳ್ಬಿಟ್ಟು ಮಾತಾಡಿದ್ದಾರೆ. ನಾಳೆ ಸಂಜೆ ಕಂಬಾಗುತ್ತೆ. ಅಂಬಾಗಿ ಈಶ್ವರ ದೇವರು ರಾತ್ರಿ ಎಲ್ಲ ಮೆರವಣಿಗೆ ಹೋಗುತ್ತೆ. ಅಂಬಾಗ್ಲೂ ಸರಿ ಟೊಮೆಟೊ ಬಾತ್ ಮಾಡ್ಸಿದ್ದಾರೆ. ಎಲ್ಲರೂ ದುಡ್ಡು ಹಾಕೊಂಡು ಟೊಮೆಟೊ ಮಾತು ಪ್ರಸಾದ ಮಾಡ್ಸಿದ್ದಾರೆ. ಅಡ್ಪಲ್ಲಕ್ಕಿಗಂತೂ ಅಬ್ಬಬ್ಬಬ್ಬಬ್ಬ, ಏನ್ ಕಡಿಮೆ ಹೂವು ನೆನಜಿ, ಬೇಕಾದಷ್ಟು ಹೂವು ತರ್ಸ್ಕೊಂಡಿದ್ದಾರೆ. ಈ ಸರಿ ಅಡ್ಪಲ್ಲಕ್ಕಿ ಉತ್ಸವ ಅಂತೂ ರಾತ್ರಿ ಎಲ್ಲ ದೇವ್ರ ಮೆರವಣಿಗೆ ಬಹಳ ಅಚ್ಚುಕಟ್ಟಾಗಿ Lightings ಅಲ್ಲಿ ಮಾಡುತ್ತೆ.
ಹ್ಞೂ ಕಣಪ್ಪ, ನಾನು ನೋಡೀನಿ ಪ್ರತಿ ವರ್ಷ ಅಡ್ಪಲ್ಲಕ್ಕಿ ಉತ್ಸವ ಈಶ್ವರ ದೇವ್ರದ್ದು ಬಹಳ ಚೆನ್ನಾಗಿ ಹೋಗುತ್ತೆ. ಈ ವರ್ಷನೂ ಯಾವುದೇ ತಂಟೆ ತಕರಾರಿಲ್ದಂಗೆ ಸುಗಮವಾಗಿ ಚೆನ್ನಾಗಿ ಆಗ್ಲಪ್ಪ. ನಾವು ರಾತ್ರಿ ಎದ್ದು ಬಂದು ಕಾಯಿ ಒಡಾಕ್ಸ್ತೀವಿ.
ಹ್ಞೂ, ಮತ್ತೆ ಈಶ್ವರ ದೇವರು ಎಲ್ಲ ಒಳ್ಳೇದು ಮಾಡೋದಕ್ಕೆ ಭೂಮಿ ಮೇಲೆ ಮಳೆ, ಬೆಳೆ, ಫಸಲು ಎಲ್ಲ ಚೆನ್ನಾಗಿ ಬರ್ತೈತೆ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಎಲ್ಲರಿಗೂ ayudhapuja ಮತ್ತು vijaydashami ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ನಿಮ್ಮೂರಲ್ಲಿ ಈ ರೀತಿ Grand ಆಗಿ ayudhapuja ಮಾಡ್ತಿದ್ದೀರಾ? ಹಾಗಾದ್ರೆ ayudhapuja ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ರಿ.
ಇನ್ನು ಯಾರ್ಯಾರು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ ಕಣ್ರಪ್ಪ, ನಮ್ಮ ಅತ್ತೆ ಪುಟ್ಟಂಗತ್ತೆ ಹೇಳಿದ್ರು ಅಂತ ಹೇಳ್ಬಿಟ್ಟು ಯಾರು ಅಸಡ್ಡೆ ಮಾಡಬೇಡ್ರಿ. ಇವರು ಯೂಟ್ಯೂಬ್ ಚಾನಲ್ನ, Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.